ವಾಸವಿ ಪಬ್ಲಿಕ್ ಸ್ಕೂಲ್, ಕೋಟೆ ರಸ್ತೆ, ಶಿವಮೊಗ್ಗ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿಯವರೆಗೆ ಅಡ್ಮಿಷನ್ ಆರಂಭವಾಗಿದೆ. ಆತ್ಮವಿಶ್ವಾಸದ ಶಿಕ್ಷಣಕ್ಕಾಗಿ ನಿಮ್ಮ ಮಕ್ಕಳನ್ನು ವಾಸವಿ ಪಬ್ಲಿಕ್ ಸ್ಕೂಲ್ಗೆ ದಾಖಲಿಸಿ. ಸಂಪರ್ಕಿಸಿ nine seven four two one five one four two one, double nine one six five one four zero double six.
ಅವತ್ತಿಂದ ಶುರುವಾಗಿ ಆಲ್ಮೋಸ್ಟ್ ಒಂದು ಎಂಟು ಹತ್ತು ತಿಂಗಳು ಮೇಲೇನೆ, ವರ್ಷನೇ ಆಯಿತು ಅಂದ್ಕೋತೀನಿ. ಇವತ್ತು ಒಂದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಅಂದರೆ ಥಿಯೇಟ್ರಲ್ಲೇ ಬಂದು ನೋಡುವಂತಹ ಒಂದು ಮಜಗಳನ್ನು ನಾವು ಸಿನಿಮಾದವ್ರು ಕೊಡಲಿಲ್ಲ ಅಂದರೆ ಯಾರೂ ಸಿನಿಮಾ ನೋಡ್ಲಿಕ್ಕೆ ಬರೋದಿಲ್ಲ. ಯಾಕಂದರೆ ಒಂದು ಕಥೆಯ ಪೂರೈಕೆನ ಮೆಗಾ ಸೀರಿಯಲ್ಗಳು ಮಾಡ್ತವೆ, ರಿಯಾಲಿಟಿ ಶೋಗಳು ಮಾಡ್ತವೆ, ಯಾ ರೀಲ್ಸ್ ಮಾಡ್ತವೆ, ಯಾ- ಒಂದು ಶಾರ್ಟ್ಸ್ ಅಂತ ಕರೀತಾರೆ, ಅವು ಮಾಡ್ತವೆ. ನೀವು ಎಲ್ಲೇ ನೋಡಿದ್ರು ಇಪ್ಪತ್ತು ಚಿಲ್ಲರೆ, ಮೂವತ್ತು ಚಿಲ್ಲರೆ ಹಿಂಗೆ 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 ಮಾಡ್ಕೊಂಡು ಮೊಬೈಲ್ ನೋಡ್ತಾ ಇರೋದನ್ನ ನೀವೆಲ್ಲರೂ ನೋಡಿರ್ಬೋದು. ನೀವು ಶುರು ಹಚ್ಕೊಂಡಿರ್ಬೋದು, ಗೊತ್ತಿಲ್ಲ ನನಗೆ. ಅಲ್ಲಿಗೆ ಬಂದು ನಿಂತ್ಕೊಂಡಿದೆ. ಅವಾಗ ಎಂಟರ್ಟೈನ್ಮೆಂಟ್ ಅನ್ನೋದನ್ನ ತುಂಬ ಸುಲಭದಲ್ಲಿ ಇಲ್ಲಿ ಯಾವುದೋ ಶಿವಮೊಗ್ಗೆಯ ಪ್ರೆಸ್ ಕ್ಲಬ್ ಗೇಟಲ್ಲಿ ಕ್ರಿಯೇಟ್ ಮಾಡ್ಬಿಡ್ಬೋದು ನಾವು. ಆದರೆ ಒಂದು ಸಿನಿಮಾ ಎರಡು ಕಾಲ ಎರಡೂವರೆ ಗಂಟೆಗಳ ಕಾಲ ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಕೊಡೋದನ್ನ ನಮಗೆ ಕಲಿಸಿದ್ದೇ ಮುಂಗಾರು ಮಳೆ. ಆ ಜೋಗದ ಗುಂಡಿ, ಆ ಮಳೆ, ಬೆಟ್ಟ ಗುಡ್ಡಗಳು, ಹಸಿರು, ಒಂದು ಸಕಲೇಶ್ಪುರದ ಸುತ್ತಮುತ್ತಿನ ಜಾಗಗಳು, ತಾಳುಗುಪ್ಪೆ, ಇವನ್ನೆಲ್ಲ ಸಿನಿಮಾ ಇದೊಂದು ಒಂದು ಪ್ರಪಂಚ ಇದು. ಇಲ್ಲ ನಾನು ಮಳೇಲಿ ನೆನೀತಿದ್ದೀವಿ ಅನ್ನೋದೊಂದು ಒಂದು ಆ ಒಂದು ಫೀಲಿಂಗ್ನ ಹುಟ್ಟಿಸ್ತದೆ ಚಿತ್ರಮಂದಿರದಲ್ಲಿ. ಆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಸಿಕ್ಕಿದ್ದಕ್ಕೆ ಜನ ಅದನ್ನ ಚಿತ್ರಮಂದಿರಕ್ಕೆ ಬಂದು ನೋಡಿದ್ದು. ಆ ಥರದ್ದೇ ಬೇಕು ಅಂತ ನಮ್ಮ ಕೃಷ್ಣಪ್ಪ ಅದು ಹ್ಞೂ ಅಂದ್ಬಿಟ್ಟಿದ್ದೀವಿ. ಅದನ್ನು ಹೊಂದಿಸೋದಿದೆಯಲ್ಲ, ಮಹಾರಾಷ್ಟ್ರದಿಂದ ಹಿಡಿದು ನಮ್ಮ ಕಾಸರಗೋಡುವರೆಗಿನ ಒಂದು ನೂರಾರು ಜಾಗಗಳಲ್ಲಿ ಚಿತ್ರೀಕರಣ. ಸಮುದ್ರ ಎಲ್ಲಿ ಹೋದ್ರೂ ಒಂದೇ ಥರ ಕಾಣ್ತದ್ರಿ ಅಂತ ನಮ್ಮ ಟೀಮ್ನವರು. ಅದರಲ್ಲೂ ಒಂದು ವೆರೈಟಿ ಬೇಕು, ಆ ಸೀಸನ್ ವೈಸ್ ಅದ್ರದ್ದು ಅಲೆ ಜಾಸ್ತಿ ಆಗುತ್ತೆ, ಕಮ್ಮಿ ಆಗುತ್ತೆ, ಅವನ್ನೆಲ್ಲ ಕ್ಯಾಪ್ಚರ್ ಮಾಡಬೇಕು ಅಂತ ಹೇಳಿ ಮನದ ಕಡಲು ಅಂತ ಟೈಟ್ಲ್ ಇಟ್ಟು ಅಲ್ಲಿಂದ ಶುರುವಾದ ಜರ್ನಿ ಈಗ ರಿಲೀಸಿಗೆ ಬಂದು ನಿಂತಿದೆ. ಮಾರ್ಚ್ ಇಪ್ಪತ್ತೆಂಟಕ್ಕೆ ರಿಲೀಸು. ನಾನೊಬ್ಬ ನಿರ್ದೇಶಕ ಅಲ್ಲದೆ ಒಬ್ಬ ಕನ್ನಡ ಪ್ರೇಕ್ಷಕನಾಗಿ ಹೇಳ್ತೀನಿ, ಇದು ಇನ್ನೊಂದು ಮೈಲಿಗಲ್ಲಾಗತ್ತೆ. ನಾವು ಈ ಪ್ರಮೋಷನಲ್ ಕ್ಯಾಂಪೇನಲ್ಲಿ ಮಾಡ್ತಿರೋದೇ ಅದು. ಅವತ್ತು ಮುಂಗಾರು ಮಳೆ, ಇವತ್ತು ಮನದ ಕಡಲು. ನಿರ್ಮಾಪಕರು ಅವರೇ, ನಿರ್ದೇಶಕ ನಾನೇ ಇದ್ದೀನಿ. ಅಫ್ಕೋರ್ಸ್ ಟೀಮ್ ಬದಲಾಗುತ್ತೆ. ಇಪ್ಪತ್ತು ಚಿಲ್ಲರೆ ವಯಸ್ಸಿನ ಹುಡುಗನ ಕಥೆ ಬರ್ಕೊಂಡಿದ್ ಬರ್ಕೊಂಡಿದ್ರಿಂದ ಈತ ಬಂದ. ಇಲ್ಲಾಂದ್ರೆ ಪ್ರಾಬಬ್ಲಿ ಗಣೇಶ್ ಇರ್ತಿದ್ರು ಏನೋ. ನನಗದು ತುಂಬ ಇಷ್ಟಪಟ್ಟು ಒದ್ದಾಡ್ಕೊಂಡು ಒದ್ದಾಡ್ಕೊಂಡು ಬರೆದ ಕಥೆ ಅದು.